ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ News Media three sixty three channel ಅರ್ಪಿಸುವ ಜ್ಯೋತಿಷ್ಯ ಸಾಗರ ಪ್ರೋಗ್ರಾಂಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ ಮಿಥುನ ರಾಶಿಯ ಗೋಚಾರ ಫಲವನ್ನ ನೋಡೋಣ. ಒಂದು ವಿಚಾರ ನೆನಪಲ್ಲಿಟ್ಕೊಳ್ಳಿ, ಇದು ಕೇವಲ ಗೋಚಾರ ಫಲ ಆಗಿರುತ್ತೆ. ಅಂದ್ರೆ ಈಗಿನ ಗ್ರಹಗಳ ಸ್ಥಿತಿಗತಿಯ ಮೇಲೆ ನಿಮ್ಮ ರಾಶಿ ಭವಿಷ್ಯವನ್ನು ಹೇಳುವಂಥದ್ದು. ಅದೇ ನಿಮ್ಮ ಜೀವನದ ನಿಖರವಾದಂಥ ಫಲಗಳನ್ನು ತಿಳ್ಕೋಬೇಕು ಅಂತ ಇದ್ರೆ ನಿಮ್ಮ ಜಾತಕ ಮತ್ತೆ ಅದರಲ್ಲಿ ಬರ್ತಕ್ಕಂಥ ದಶಾಭುಕ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಮೊದಲನೇ ಗ್ರಹ ರವಿ ಗ್ರಹ. ನಿಮ್ಮ ರಾಶಿಗೆ ರವಿ ಬಂದು ಐದನೇ ಮನೆಯಲ್ಲಿ ಅಂದರೆ ತುಲಾ ರಾಶಿಯಲ್ಲಿ ನೀಚನಾಗ್ತಾ ಇದ್ದಾನೆ. ಸರ್ಕಾರಿ ಕೆಲಸದಲ್ಲಿ ಯಾರ್ಯಾರಿದ್ದೀರಾ ಅವರಿಗೆಲ್ಲ ವರ್ಗಾವಣೆ ಅಂದರೆ ಟ್ರಾನ್ಸ್ಫರ್ ಆಗುವಂಥ ಯೋಗಗಳು ಕಂಡು ಬರ್ತಾ ಇದೆ. ಮತ್ತೆ ಕುಟುಂಬದ ಸದಸ್ಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಂದರ್ಭಗಳು ರವಿಯಿಂದ ಕಂಡು ಬರ್ತಾ ಇದೆ. ಇನ್ನು ರವಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕುಜಗ್ರಹ. ನಿಮ್ಮ ರಾಶಿಗೆ ಕುಜ ಬಂದು ದ್ವಿತೀಯ ಸ್ಥಾನದಲ್ಲಿ ಅಂದರೆ ವಾಕ್ ಸ್ಥಾನದಲ್ಲಿ ಕಟಕ ರಾಶಿಯಲ್ಲಿ ಅವನು ಕೂಡ ನೀಚ ಆಗ್ತಾ ಇದ್ದಾನೆ. ನಿಮ್ಮ ಮಾತಿನ ಮೇಲೆ ಹೆಚ್ಚು ಎಚ್ಚರಿಕೆನ ವಹಿಸಬೇಕಾಗತ್ತೆ. ನೀವು ಆಡೋ ಮಾತಿನಿಂದ ಬೇರೆಯವ್ರನ್ನ ನೀವೇ ಶತ್ರುಗಳನ್ನಾಗಿ ಮಾಡ್ಕೊಳ್ಳೋ ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮ್ಮ ಮಾತಿನಿಂದ ಜಗಳಗಳಾಗೋ ಸಾಧ್ಯತೆ ಇದೆ. ನಿಮ್ಮ ಮಾತಿನಿಂದ ಬೇರೆಯವರಿಗೆ ಇಷ್ಟ ಆಗದೆ ಇರುವಂಥದ್ದು, ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಕ್ಕ ತಮ್ಮ ಅಣ್ಣ ತಂಗಿ ಆಗಿರ್ಬೋದು, ನಿಮ್ಮ ಕುಟುಂಬದವರಿಗೆ ಬೇಜಾರನ್ನು ಮಾಡುವಂಥದ್ದು, ಈ ರೀತಿ ಫಲಗಳನ್ನು ಕುಜ ಕೊಡ್ತಾ ಇರುವಂಥದ್ದು. ಸೊ ಮಾತಿನ ವಿಚಾರದಲ್ಲಿ ಮಾತ್ರ ಹೆಚ್ಚು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಕುಜ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ರಾಶಿಯ ಅಧಿಪತಿ ಬುಧ. ನಿಮ್ಮ ರಾಶ್ಯಾಧಿಪತಿ ಬುಧ ಬಂದು ಐದನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಸ್ಟೂಡೆಂಟ್ಸ್, ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ, ಓದಿನ ವಿಚಾರದಲ್ಲಿ ನೀವು ಎಷ್ಟೇ ಓದಿದ್ರೂ ಕೂಡ ಬೆಳಗ್ಗೆ ಓದಿದ್ರೆ ಸಂಜೆ ಅಷ್ಟರಲ್ಲಿ ಏನೂ ನೆನಪಿರಲ್ಲ, ಅರ್ಧಂಬರ್ಧ ನೆನಪಿರುತ್ತೆ, ಇಲ್ಲ ಪೂರ್ತಿ ಮರ್ತೋಗಿರುತ್ತೆ. ಮತ್ತೆ ತುಂಬ ಮರವು, ಏನಾದರೂ ಒಂದು ವಸ್ತು ಅಲ್ಲಿಟ್ಟರೆ ಅಲ್ಲೇ ಮರ್ತೋಗುವಂಥದ್ದು, ನೆನಪೇ ಆಗೋದಿಲ್ಲ. ತುಂಬ ನಿದ್ದೆ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಕಾರಣ ಬುಧ ಅಸ್ತ ಆಗಿದ್ದಾನೆ. ಒಳ್ಳೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬುಧನ ಕಾರಕತ್ವಗಳು ಖಂಡಿತ ಸಿಗುತ್ತೆ. ಇನ್ನು ಬುಧ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಗುರುಗ್ರಹ. ನಿಮ್ಮ ರಾಶಿಗೆ ಗುರು ಬಂದು ಹನ್ನೆರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಸೊ ಸ್ವಲ್ಪ ಸೋಷಿಯಲ್ ಸರ್ವಿಸ್, ಅನಾಥಾಶ್ರಮಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಸೊ ಈ ರೀತಿ ವಿಚಾರದಲ್ಲಿ ಅನ್ನದಾನ ಮಾಡುವಂಥದ್ದು, ಬೇರೆಯವರಿಗೆ ಸೇವೆ ಮಾಡ್ತಕ್ಕಂಥದ್ದು, ಒಂದು ಸಮಾಜಕ್ಕೆ ಏನಾದರೂ ಒಳಿತಾಗೋದಕ್ಕೋಸ್ಕರ ನಿಮ್ಮ ಹಣವನ್ನು, ನಿಮ್ಮ ಹಣದಲ್ಲಿ ಒಂದಿಷ್ಟು ಪಾಲು ಅಂತ ಎತ್ತಿಡ್ತಕ್ಕಂಥದ್ದು, ಈ ರೀತಿ ಒಳ್ಳೆಯ ವಿಚಾರದಲ್ಲಿ ನಿಮ್ಮ ಆಲೋಚನೆಗಳು ಓಡ್ತಾ ಇರುತ್ತೆ. ಒಳ್ಳೆಯ ವಿಚಾರ, ಇನ್ವೆಸ್ಟ್ಮೆಂಟೇ ಜಾಸ್ತಿ ಇರುತ್ತೆ. ಸೊ ಗುರು ಇರೋದ್ರಿಂದ ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಗುರು ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶುಕ್ರಗ್ರಹ.
ನಿಮ್ಮ ರಾಶಿಗೆ ಶುಕ್ರ ಬಂದು ಆರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಹೊಟ್ಟೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮತ್ತೆ ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಪ್ರೇಯಸಿ ಆಗಿರ್ಬೋದು, ಯಾವುದೇ ಹೆಣ್ಣಿನ ವಿಚಾರದಲ್ಲಿ ಸ್ವಲ್ಪ ಜಗಳಗಳಾಗೋ ಸಾಧ್ಯತೆ ಇದೆ. ಸೊ ಹೆಣ್ಣಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನು ಶುಕ್ರಗ್ರಹ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಒಂದು ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ, ವಕ್ರಿಯಾಗಿದ್ದಾನೆ. ನೀವು ಯಾವುದೇ ಕೆಲಸದ ವಿಚಾರದಲ್ಲಾಗಿರ್ಬೋದು, ಧರ್ಮ ಕಾರ್ಯಾಚರಣೆಯಲ್ಲಾಗಿರ್ಬೋದು, ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪನ್ನು ಮಾಡಿದ್ರೂ ಕೂಡ ಅದನ್ನೇ ತುಂಬ ದೊಡ್ಡ ರೀತಿಯಾಗಿ ಬಿಂಬಿಸುವಂಥದ್ದು. ನೀನು ತುಂಬ ದೊಡ್ಡ ತಪ್ಪು ಮಾಡಿದ್ಯಾ, ನೀನು ತುಂಬ ಅಪರಾಧ ಮಾಡಿದ್ಯಾ, ಈ ರೀತಿ ನಿಮ್ಮನ್ನು ಶೋಷಣೆ ಮಾಡ್ತಕ್ಕಂಥ ಸಂದರ್ಭಗಳು ಶನಿಯಿಂದ ಕಂಡು ಬರ್ತಾ ಇದೆ. ಸೊ ತುಂಬ ಎಚ್ಚರಿಕೆಯಿಂದ ನೀವೇನು ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಕೆಲಸದ ಮೇಲೆ ನಿಗಾವನ್ನು ವಹಿಸಬೇಕಾಗತ್ತೆ. ಇನ್ನು ಶನಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹು ಮತ್ತು ಕೇತು ಗ್ರಹಗಳು. ರಾಹು ನಿಮ್ಮ ರಾಶಿಗೆ ಬಂದು ಹತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಕೆಲಸದ ವಿಚಾರದಲ್ಲಿ, ಅದರಲ್ಲೂ ಯಾರ್ಯಾರು ಪ್ರೈವೇಟ್ ಸೆಕ್ಟರ್ I T ಕಂಪ್ನಿಲಿ ಇದ್ದೀರಾ ಅವರಿಗೆಲ್ಲ ತುಂಬ ಒಂದು ಟೆನ್ಷನ್ ಆಗಿರುತ್ತೆ. ಈಗಿರೋ ಕೆಲಸ ಮಾಡಬೇಕು ಬಿಟ್ಟೋಗ್ಬೇಕು ಅನ್ನೋದು ತಲೆಯಲ್ಲಿ ಕೂತಿರುತ್ತೆ, ಹೌದಲ್ವಾ? ಹೆಚ್ಚು ಟೆನ್ಷನ್, ಹೆಚ್ಚು ಒತ್ತಡ, ತುಂಬ ತಲೆ ಚಿಟ್ಟಿಡಿಯುತ್ತೆ ಅಂತಾರಲ್ಲ, ಆ ರೀತಿ ಫಲಗಳನ್ನು ರಾಹು ಕೊಡ್ತಾ ಇರ್ತಾನೆ. ಸೊ ತುಂಬ ಸಮಾಧಾನವಾಗಿ ಇರಬೇಕಾಗತ್ತೆ. ಇನ್ನೂ ಮುಂದೆ ಮುಂಬರುವ ಆರು ತಿಂಗಳುಗಳ ಕಾಲ ಇದೇ ಫಲವನ್ನು ನೀವು ನೋಡಬೇಕಾಗುತ್ತೆ. ಸೊ ತುಂಬ ಸಮಾಧಾನದಿಂದ ಕೆಲಸವನ್ನು ಸಾಗಿಸಬೇಕಾಗತ್ತೆ. ಇನ್ನು ರಾಹು ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ನಿಮ್ಮ ರಾಶಿಗೆ ಕೇತು ಒಂದು ನಾಲ್ಕನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ನಿಮ್ಮ ಕುಟುಂಬದಲ್ಲಿ ವಯಸ್ಕರರು ಅವರ ಸಾವು ನೋವುಗಳನ್ನು ನೋಡಬೇಕಾಗತ್ತೆ. ಅವರ ಸಾವು ನೋವುಗಳನ್ನು ನೋಡಬೇಕಾಗತ್ತೆ. ಈ ರೀತಿ ಫಲಗಳನ್ನ ಕೇತು ಕೊಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆ ಏನು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ನಿಮ್ಮ ರಾಶ್ಯಾಧಿಪತಿ ಬುಧನಿಗೆ ಸಂಬಂಧಪಟ್ಟಂತೆ ವಿಷ್ಣು ಸಹಸ್ರನಾಮ ಹೇಳುವಂಥದ್ದು, ವಿಷ್ಣು ಸೂಕ್ತ ಹೇಳುವಂಥದ್ದು, ಪುರುಷ ಸೂಕ್ತ ಹೇಳುವಂಥದ್ದು, ಅಥವಾ ಹೆಸರು ಕಾಳನ್ನು ದಾನ ಕೊಡುವಂಥದ್ದು, ಈ ರೀತಿ ಮಾಡೋದ್ರಿಂದ ಬುಧನ ಕಾರಕತ್ವಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.